Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Doctor Raju Gasti, ಗ್ರಾಹಕ ಸೇವಾ ಅಧಿಕಾರಿ, ಸಮಾಜ ಸೇವಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ರಾಜು ಗಸ್ತಿ ಗ್ರಾಹಕ ಸೇವಾ ಅಧಿಕಾರಿ ಮತ್ತು ಸಮಾಜ ಸೇವಕರು. ಮೂಲತಃ ಚಿಕ್ಕೋಡಿ ಜಿಲ್ಲೆ ಮಾಂಜರಿ ಗ್ರಾಮದವರಾದ ಇವರು ಗ್ರಾಹಕ ಸೇವಾ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಸವಂತ ಹಾಗೂ ರೇಖಾ ದಂಪತಿ ಮಗ ರಾಜು ಗಸ್ತಿ ನಾಲ್ಕು ವರ್ಷಗಳಿಂದ ಗ್ರಾಹಕ ಸೇವಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದು, ಸಮಾಜ ಸೇವೆಯಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ರೈತರ ಶ್ರೇಯೋಭಿವೃದ್ಧಿಗೆ ಶ್ರಮ ಹಾಕುತ್ತಿದ್ದಾರೆ. ಹಾಗೆ ಕೊರೋನಾ ಸಂದರ್ಭದಲ್ಲಿ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಅನಾಥರಿಗೆ ವಸತಿ ಜೊತೆ ಶಿಕ್ಷಣ ಒದಗಿಸಿದ ಪುಣ್ಯಾತ್ಮರು. ಇವರಿಗೆ Zee Kannada News Veera Kannadiga Award ನೀಡಲು ನಮಗೆ ಹೆಮ್ಮೆಯಾಗುತ್ತಿದೆ.
ಹಲವಾರು ಸಾಧಕರನ್ನ ಗುರುತಿಸಿ, ಅವರ ಶ್ರಮವನ್ನ ಗುರುತಿಸಿ, ಸಾಧನೆಯನ್ನ ಗುರುತಿಸಿ Zee Kannada News ಇವತ್ತು ವೀರ ಕನ್ನಡಿಗ ಪ್ರಶಸ್ತಿಯನ್ನ ನೀಡಲಾಗಿದೆ. ಇವತ್ತು ವೀರ ಕನ್ನಡ ಪ್ರಶಸ್ತಿಯನ್ನ ಪಡೆದುಕೊಂಡಿರೋರು ಯಾವ ರೀತಿ ರೆಸ್ಪಾನ್ಸ್ ಅನ್ನ ಕೊಡ್ತಾರೆ, ಅವ್ರ ಖುಷಿ ಹೇಗಿದೆ ಅಂತ ಕೇಳ್ತಾ ಹೋಗೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ಇವತ್ತು ಜೀ ಕನ್ನಡ ವಾಹಿನಿಯಿಂದ ನಿಮ್ಗೆ ವೀರ ಕನ್ನಡಿಗ ಪ್ರಶಸ್ತಿ ಸಿಕ್ಕಿದೆ, ಹೇಗೆ ಅನ್ನಿಸ್ತಾ ಇದೆ ಈ ಕ್ಷಣ?
ತುಂಬ ಖುಷಿಯಾಗಿದೆ ಆಗ್ತದೆ. ಈ zee News ಹಾಗೂ ಜೀ ಕನ್ನಡ ತಂಡಕ್ಕೆ ನಾನು ತುಂಬ ಧನ್ಯವಾದವನ್ನು ಹೇಳ್ತಿದ್ದೆ. ಇದೇ ಥರ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರನ್ನು ಗುರುತಿಸಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮುಂದಿನ ಸಲ ಮಾಡಬೇಕಂತ ಹೇಳ್ಕೊಳ್ತೀನಿ.
ಓಕೆ, ನಿಮ್ಮ ಯಶಸ್ಸಿನ ಗುಟ್ಟೇನು ಸರ್?
ರೈತರಿಗೆ, ನಮ್ಮ ಏನು ದೇಶಕ್ಕೆ ಅನ್ನ ಹಾಕೋ ರೈತರಿಗೆ ಬೆನ್ನೆಲುಬಾಗಿ ಬೆನ್ನ ಬೆನ್ನೆಲುಬಾಗಿರ್ಬೇಕಂತ ನಮ್ಮ.
ಓಕೆ, ಈ ಅವಾರ್ಡ್ನ ನೀವು ಯಾರ್ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ?
ನಾನು ಆ, ಆನಂದ್ ನ್ಯಾಮಗೌಡ್ ಸರು ಕರ್ನಾಟಕ ಕರ್ನಾಟಕ ಆಲ್ ಅಂದರೆ ಕರ್ನ ಕರ್ನಾಟಕ ರೈತರಿಗೆ ಹಾಗೂ ಆನಂದ್ ನ್ಯಾಮಗೌಡ್ ಸರ್ ಅವ್ರಿಗೆ, ಸಿದ್ದು ಕೊನ್ನೂರ್ ಅವರಿಗೆ ಹಾಗೂ ಆ, ಸಂಜು ಗೌಡ್ರಿಗೆ, ಸೂರಜ್ ಕುಡ್ರಾನಿ, ಮೀರಾ ಅಕ್ಬರ್ ಹಾಗೂ ನಮ್ಮ ಆ, ಕುಮಾರ್ ಅಲ್ಗೂರ್ ಹಾಗೆ ನಮ್ಮ ರಮೇಶ್ ಅಲ್ಗೂರ್ ಎಲ್ಲರಿಗೂ ನನ್ನ ನನ್ನ ಆ, ನನ್ನ ಫ್ರೆಂಡ್ಸ್ ಫ್ಯಾಮಿಲಿಗೆ ನೀಡಲಿಕ್ಕೆ ಇಷ್ಟ.
Okay, thank you so much sir. ಮತ್ತೊಮ್ಮೆ ನಿಮಗೆ ಶುಭಾಶಯ ಸರ್, ಈ ವೀರ ಕನ್ನಡಿಗ ಅವಾರ್ಡ್ ಸಿಕ್ಕಿದೆ.
ಧನ್ಯವಾದ. ಧನ್ಯ.